ಒಮ್ಮೆ ಲೂನಾಲ್ಯಾಂಡ್ ಎಂಬ ಅದ್ಭುತ ಅರಣ್ಯದಲ್ಲಿ ರೂಪಿ ಎಂಬ ಚಿಕ್ಕ ಮೊಲ ಹಕ್ಕಿಗಳನ್ನು ನೋಡುತ್ತಾ ಹಾರಾಡುವ ಕನಸು ಕಾಣುತ್ತಿದ್ದ. "ನಾನು ಕೂಡ ಹಾರಬೇಕು" ಎಂದನು. ಅದನ್ನು ಕೇಳಿದ ಅವನ ಸ್ನೇಹಿತರು ಗೂಬೆ ಮತ್ತು ಅಳಿಲು ಅವನಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ರೂಪಿ ಮತ್ತು ಸ್ನೇಹಿತರು ಎಲೆ ಮತ್ತು ಕೊಂಬುಗಳಿಂದ ರಕ್ಕಸ ಹಕ್ಕಿಗಳಂತೆ ರಚಿಸಿ ಅವನಿಗೆ ರಕ್ತಪಕ್ಷಿಗಳನ್ನು ತಯಾರಿಸಿದರು. "ಈ ಬಾರಿಯಾದರೂ ನಾನು ಹಾರುತ್ತೇನೆ" ಎಂದು ಆತ ನಿರ್ಧಾರಿಸಿದನು. ಆದರೆ ಮೊದಲ ಪ್ರಯತ್ನದಲ್ಲೇ ಜಿಗಿದ ಕುಸಿದು ಬಿದ್ದ. "ನಾನು ಎಷ್ಟು ಪ್ರಯತ್ನಿಸಿದರೂ ಹಾರಲಾಗುವುದಿಲ್ಲ" ಎಂದು ಅವನು ದುಃಖಪಟ್ಟು ಕೂರಿಕೊಂಡ. ಆದರೆ ಗೂಬೆ ಮತ್ತು ಅಳಿಲು ಅವನಿಗೆ ಧೈರ್ಯ ತುಂಬಿದರು. "ಪುನಃ ಪ್ರಯತ್ನಿಸು. ನಿಜವಾದ ಗೆಲುವು ಹಾರಾಟದಲ್ಲಲ್ಲ, ಪ್ರಯತ್ನದಲ್ಲಿದೆ" ಎಂದು ಹೇಳಿದರು. ಒಂದು ಗಾಳಿ ತುಂಬಿದ ದಿನ ರೂಫಿ ಮತ್ತೊಮ್ಮೆ ಪ್ರಯತ್ನಿಸಿದನು. ಈ ಬಾರಿ ಅವನು ಸ್ವಲ್ಪ ಹೊತ್ತು ಗಾಳಿಯೊಂದಿಗೆ ತೇಲಿದ. ಅವನ ಹೃದಯ ಸಂತೋಷದಿಂದ ತುಂಬಿತು. "ನಾನು ಹಾರುವಂತಿಲ್ಲ, ಆದರೆ ಗಾಳಿಯಲ್ಲಿಯೇ ತೇಲಬಹುದೇ" ಎಂದು ಆತ ಉತ್ಸಾಹಪಟ್ಟು ಕೂಗಿದ. ಆದರೆ ನಾವು ಪೂರೈಸುವ ಪ್ರಯತ್ನವೇ ನಿಜವಾದ ಯಶಸ್ಸು.